ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಇಂದು ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ನಮ್ಮ ಜೈ ಭೀಮ್ ಯುವ ಶಕ್ತಿ ಸೇನಾಸಂಘದ ವತಿಯಿಂದ ಶ್ರೀ ಸಿದ್ಧಾರೂಢ ಸ್ವಾಮೀಜಿ ರೈಲ್ವೆ ನಿಲ್ದಾಣ ಮೂರನೆಯ ದ್ವಾರದ ಬಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡುವ ಕುರಿತು ಮನವಿ ಕೊಡಲಾಯಿತು. ಸಾಕಷ್ಟು ಬಾರಿ ರೈಲ್ವೆ ಇಲಾಖೆಯವರಿಗೆ ಮನವಿ ನೀಡಿದರೂ ಅವರು ಸ್ಪಂದಿಸದ ಕಾರಣ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿ ಕೊಡಲಾಯಿತು. ಕೇಂದ್ರ ಸಚಿವರು ಅವರು ಮಾತನಾಡಿ, ಆದಷ್ಟು ಬೇಗನೆ ರೈಲ್ವೆ ಇಲಾಖೆಯವರಿಗೆ ಮೂರ್ತಿಯನ್ನು ಕೊಡಿಸಲು ಹೇಳುತ್ತೇನೆ ಎಂದು ಭರವಸೆ ಕೊಟ್ಟರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಹರೀಶ್ ಎಂ ಗುಂಟ್ರಾಳ, ಉಪಾಧ್ಯಕ್ಷರು ಸುನಿಲ್ ಕುರ್ಡೇಕರ್, ರಮೇಶ್ ಹಿರೇಮನಿ, ವಿಜಯ್ ಮಾದರ್, ಸತೀಶ್ ಮಿಶ್ರಕೋಟಿ, ಪ್ರಕಾಶ್ ಬಳ್ಳಾರಿ, ಪರಶುರಾಮ್ ಛಲವಾದಿ, ನದೀಂ ಮುಲ್ಲಾ, ಹನುಮಂತ ಯರಗುಂಟಿ, ಬಸವರಾಜ್ ಚಳಗೇರಿ, ಮಂಜು ಚಲವಾದಿ, ಶಂಕರ್ ಕಟ್ಟಿಮಣಿ, ಹನುಮಂತ ಮಟ್ಲೂರ್, ಸಂತೋಷ್ ನೀರುಮನಿ, ಮುಜಾಫರ್ ಬಹದ್ದೂರ್, ಅನಿಲ್ ಬ್ಯಾಳಿ, ಮಂಜು ಉಪ್ಪಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನೋಡೋಣ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ.
1970 ಆಕ್ಟ್ ಪ್ರಕಾರ ಎಲ್ಲಿ ನಾವು ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಜಾಗ ಕೊಡಕ್ಕೆ ಅಂತ ಹೇಳ್ತಾರೆ. ಆದ್ರೆ ಅದೇ ಆಕ್ಟ್ 1970 ಆಕ್ಟ್ ಇತ್ತು.
ಅವ್ರಿಗೆ ಕೊಡ್ಸಂತೀವಿ, ಯಾಕೆ ಜಾಗ ಯಾಕೆ ಕೊಡ್ಬೇಕು ನಿಮ್ಗೆ? ಅವ್ರಿಗೆ ಕೊಡ್ಸಂತೀವಿ.
ಸರ್, ಅದು ಇನ್ಸ್ಟಾಲೇಷನ್ ನಾವು 10 ಲಕ್ಷ ರೂಪಾಯಿ ಫಂಡಿಂಗ್ ಮಾಡ್ಕೊಂಡು ಮಾಡಕ್ಕೆ ಆ ಜಾಗ ಒಂದು ಕೊಟ್ಟು ಮಾಡೋದು ಪರ್ಮಿಷನ್ ಥರ್ಡ್ ಎಂಟ್ರಿ ಒಳಗೆ.
ಹಂಗಲ್ರಿ, ನಾ ಹೇಳೋದು ನಿಮ್ದು ಫಂಡ್ ಬೇರೆ ಕಡೆ ಎಲ್ಲ ಹಾಕಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.